बोलो भारत माता की, बोलो भारत माता की। वंदे, वंदे। ಭಾರತ ಮಾತೆಯಲ್ಲಿ ನಮಸ್ಕರಿಸಿ, ತಾಯಿ ಭುವನೇಶ್ವರಿ ಮಾತೆಯಲ್ಲಿ ನಮಸ್ಕರಿಸಿ, ಶಾರದೆ ಮಾತೆಯಲ್ಲಿ ಕೂಡ ನಮಸ್ಕರಿಸಿ, ಇವತ್ತು ಮಕ್ಕಳಿಗೆ ವಿಶಿಷ್ಟವಾದ ದಿನ. 12ನೇ ಕಲಿತೆ ಹೊರಗೊಂಡಿಲ್ಲ. ಕನ್ನಡವನ್ನಾಗಿ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗ್ಬೇಕಂತಂದ್ರೆ ಬರೀ ಗಂಡು ಮಕ್ಕಳು ಅಷ್ಟೇ ಕರ್ತವ್ಯ ಇಲ್ಲ, ಈ ಹೆಣ್ಮಕ್ಳು ಕೂಡ ಬಹಳಷ್ಟು ದೊಡ್ಡ ಕರ್ತವ್ಯ ಐತಿ ಅಂತ ನಾನು ಇಲ್ಲಿ ತಿಳಿಪಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ತಮ್ಮ ಅದಮ್ಯವಾದ ಶಕ್ತಿ, ಯುಕ್ತಿ ಇವೆಲ್ಲವನ್ನು ತಾವು ಸರಿಯಾಗಿ ಉಪಯೋಗಿಸಿಕೊಂಡಿದ್ದಾದರೆ ಈ ಭವ್ಯ ಭಾರತದ ಇಡೀ ವಿಶ್ವದಲ್ಲಿ ಮುಂದೆ ಒಯ್ಯಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ನಮ್ಗೆ ಗೊತ್ತು, ಮುಂದಿನ ದಿನಮಾನದಲ್ಲಿ ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ ಅಲ್ಲದೆ ರಾಜಕೀಯದಲ್ಲೂ ಕೂಡ ತಮಗೆ ಬಹಳಷ್ಟು ಪ್ರಾಧಾನ್ಯ ಕೊಡಲಾಗಿದೆ. ಗ್ರಾಮಾಂತರದಲ್ಲಿ 50% ತಮಗೆ.
ಧನ್ಯವಾದಗಳು ಸರ್.
ಸಾರ್ವಭೌಮರಾಗಿ ಕಲೆಯನ್ನ, ಸಂಸ್ಕೃತಿ.